ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಹೇಗೆ, ನಮ್ಮ ಹೃದಯವನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ, ನಮ್ಮ ಹೆಲ್ದಿ ಡಯಟ್ ಮತ್ತೆ ಹೆಲ್ದಿ ಲೈಫ್ ಸ್ಟೈಲ್ ತುಂಬಾನೇ ಮುಖ್ಯ. ಅದ್ರ ಜೊತೆಗೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಎಕ್ಸಸೈಸ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ, ಬಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಹಾರ್ಟ್ ಹೆಲ್ದಿ ಆಗಿರ್ಬೇಕು ಅಂತಂದ್ರೆ ಈ ಎಕ್ಸಸೈಸ್ನ ನೀವು ಪ್ರತಿನಿತ್ಯ ಒಂದ್ ಎರಡು ನಿಮಿಷ ಮಾಡ್ಲೇಬೇಕು. ಹಾರ್ಟ್ ಬಗ್ಗೆ, ಹೃದಯದ ಆರೋಗ್ಯದ ಬಗ್ಗೆ ನಾನು ಸಾಕಷ್ಟು ಮುದ್ರೆಗಳು, ಮಸಾಜ್ ಕೂಡ ತಿಳಿಸಿದ್ದೀನಿ, ಮತ್ತೆ ಏನು ಪ್ರಾಣಾಯಾಮಗಳು ಕೂಡ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈ ಸಿಂಪಲ್ ಎಕ್ಸಸೈಸ್ನ ತಿಳಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಆ, ಖಾಲಿ ಹೊಟ್ಟೆಯಲ್ಲಿ ಮಾಡಿ ದಿನದ ಎರಡು ಸಲ ಮಾಡ್ಕೋಬಹುದು. ಆ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡ್ಕೊಳ್ಬಹುದು. ರೆಗ್ಯುಲರ್ ಆಗಿ ಯಾವಾಗ್ಲೂ ಮಾಡ್ತಾನೆ ಇರ್ಬೇಕು ಅಂತ ಏನಿಲ್ಲ. ಒಂದ್ ವಾರ ಮಾಡಿ, ಒಂದ್ ವಾರ ಗ್ಯಾಪ್ ತಗೋಬಹುದು, ಇನ್ನೊಂದ್ ವಾರ ಮಾಡಿ, ಆ ರೀತಿ ನಿಮ್ಗೆ ಯಾವಾಗ ಬೇಕೋ ಅವಾಗ ಇದನ್ನ ಟ್ರೈ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮ್ಮ ಹಾರ್ಟ್ ಸ್ಟ್ರಾಂಗ್ ಆಗುತ್ತೆ. ಮೊದಲನೇದಾಗಿ ನಿಮ್ಮ ಹಾರ್ಟ್, ಹೃದಯದ ಭಾಗವನ್ನ ಟ್ಯಾಪ್ ಮಾಡ್ಕೊಳ್ಳಿ. ಉಲ್ಟಾ ಕಾಣ್ತಿರತ್ತೆ, ನನ್ನ ಲೆಫ್ಟ್ ಸೈಡು ರೈಟ್ ಸೈಡ್ ತರ ಕಾಣುತ್ತೆ ನಿಮ್ಗೆ. ಸೊ ನಿಮ್ಮ ಹಾರ್ಟು ಲೆಫ್ಟ್ ಸೈಡ್ ಅಲ್ಲಿ ಇದೆ ಅಲ್ವಾ, ಎಡಭಾಗದಲ್ಲಿ. ಸೊ ಅಲ್ಲಿ ನೀವು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಎಡಭಾಗವನ್ನ ಟ್ಯಾಪ್ ಮಾಡಿ, ನಿಮ್ಗೆ ಉಲ್ಟಾ ಕಾಣ್ತಿರತ್ತೆ ನನ್ನ ವಿಡಿಯೋದಲ್ಲಿ. ನಂತರ ಕೈನ ಈ ರೀತಿ ಮುಷ್ಟಿ ಮಾಡ್ಕೊಂಡು ಈ ರೀತಿ ಟ್ಯಾಪ್ ಮಾಡಿ. ನಂತರ ಹೀಗೆ ನಂತರ ಈ ರೀತಿ ಇಟ್ಕೋಬೇಕು. ನಿಮ್ಮ ಈ ಎಡಗೈಯನ್ನ ಈ ರೀತಿ ಮುಷ್ಟಿ ಮಾಡ್ಕೊಳ್ಬೇಕು. ಬ್ರೀದ್ ಇನ್ ಮಾಡ್ಕೊಂಡು ಬ್ರೀದ್ ಔಟ್ ಮಾಡ್ತಾ ಹಾ ಅಂತ ಸೌಂಡ್ ಮಾಡ್ಬೇಕು. ಇದನ್ನ ಟ್ವೆಂಟಿ ಟೈಮ್ಸ್ ಮಾಡ್ಬೇಕು. ನೋಡಿ, ಬ್ರೀದ್ ಇನ್ ಮಾಡಿದೀನಿ. ಹ ಹ ಹ ಬೆಂಡ್ ಆಗ್ಬೇಕು, ಸ್ವಲ್ಪ ಬೆಂಡ್ ಆಗ್ಬೇಕು. ಈ ರೀತಿ ಮಾಡ್ಬೇಕಾದ್ರೆ ನಿಮ್ಮ ಕಾಲು ಮಂಡಿಯನ್ನ ಈ ರೀತಿ ಮಡಿಸಿ ಬೆಂಡ್ ಆಗಿ ನೋಡಿ. ಹ ಹ ಹ ಹ ಹ. ಕರಾಟೆ ಪ್ರಾಕ್ಟೀಸ್ ಮಾಡೋರಿಗೆ ಈ ರೀತಿ ಮಾಡೋದು ಈಸಿ ಇರುತ್ತೆ, ಗೊತ್ತಿರುತ್ತೆ. ಸೊ ಎಲ್ಲರೂ ಮಾಡ್ಬೋದು. ಈ ರೀತಿ ಮಂಡಿಯನ್ನ ಈ ರೀತಿ ಸ್ವಲ್ಪ ಬೆಂಡ್ ಮಾಡ್ಬೇಕಷ್ಟೆ. ಹ ಹ ಹ ಹ ಹ ಹ ಹ ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ. ನಂತರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಮತ್ತೆ ಮಸಾಜ್ ಮಾಡ್ಕೊಳ್ಳಿ ನಿಧಾನವಾಗಿ. ನಂತರ ಹಾಗೆ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡ್ತಾ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀವು ಡೈಲಿ ಮಾಡ್ಕೊಳ್ಳಿ, ದಿನಕ್ಕೆ ಒಂದ್ಸಲ ಅಥವಾ ಎರಡು ಸಲ ಕೂಡ ಮಾಡ್ಬೋದು. ಅಟ್ಲೀಸ್ಟ್ ಒಂದ್ಸಲನಾದ್ರೂ ಟ್ರೈ ಮಾಡಿ. ಇದನ್ನ ನೀವು ಅವಾಗವಾಗ ಪ್ರಾಕ್ಟೀಸ್ ಮಾಡ್ಬೋದು, ರೆಗ್ಯುಲರ್ ಆಗಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ ಅವಾಗವಾಗ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಟ್ರೈ ಮಾಡಿ, ಒಳ್ಳೇದಾಗತ್ತೆ. ಮತ್ತೆ ಭೇಟಿಯಾಗೋಣ. Thank you.